ಜಿಲ್ಲಾ ಉಸ್ತುವಾರಿ ಮಂತ್ರಿ ಈ ಹಿಂದೆ ಶಾಸಕರಾಗಿದ್ದಾಗ ದರೋಡೆ, ಸುಲಿಗೆ ಪ್ರಕರಣಗಳು ಕೇವಲ ಭಾಲ್ಕಿಗೆ ಮಾತ್ರ ಸೀಮಿತವಾಗಿದ್ದವು. ಅವರು ಉಸ್ತುವಾರಿ ಸಚಿವರಾದ ನಂತರ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಇದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ ಎಂದು ಭಗವಂತ ಖೂಬಾ ಅವರು ಸಚಿವ ಈಶ್ವರ ಬಿ ಖಂಡ್ರೆ ಅವರ ಹೆಸರು ಪ್ರಸ್ತಾಪಿಸದೆ ಆರೋಪ ಮಾಡಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಎಸ್ಪಿ ಅವರು ಸಕ್ರಿಯರಾಗಿ ಇಲ್ಲ, ಅವರನ್ನು ವರ್ಗಾವಣೆಗೊಳಿಸಬೇಕು. ಈ ಬಗ್ಗೆ ಹಿಂದೆಯೂ ಅನೇಕ ಸಲ ಹೇಳಿದ್ದೇವೆ. ಆದರೆ ವಿರೋಧ ಪಕ್ಷದ ಮುಖಂಡರ ಭಾವನೆಗಳನ್ನು ಸಚಿವರು ಅರಿತಿಲ್ಲ. ಮೇಲಿಂದ ಮೇಲೆ ದರೋಡೆಗಳು ನಡೆಯುತ್ತಿರುವುದಕ್ಕೆ ಸಚಿವರ ಮೇಲೆಯೇ ಅನುಮಾನ ಬರುತ್ತದೆ. ಇವರ ನಿರ್ದೇಶನದ ಮೇರೆಗೆಯೇ ಈ ಕೃತ್ಯಗಳು ನಡೆಯುತ್ತಿವೆ ಎಂದು ಸಂದೇಹ ಬರ್ತಾ ಇದೆ ಎಂದರು. ಉಸ್ತುವಾರಿ ಸಚಿವರೇ, ಬೀದರ್ ಜಿಲ್ಲೆ ಜನರನ್ನ ದರೋಡೆಕೋರರು, ಕಳ್ಳರು, ಭ್ರಷ್ಟಾಚಾರಿಗಳಿಂದ ರಕ್ಷಿಸಿ ಎಂದು ಈ ಮೂಲಕ ಮನವಿ ಮಾಡಿದರು.
ದರೋಡೆಕೋರರಿಂದ, ಕಳ್ಳಕಾಕರಿಂದ, ಭ್ರಷ್ಟಾಚಾರಿಗಳಿಂದ, ಅನ್ಯಾಯವನ್ನ ಮಾಡ್ತಿರುವಂಥ ಅಧಿಕಾರಿಗಳಿಂದ ಆದಾಗ ಈ ದರೋಡೆ ಕೇವಲ ಭಾಲ್ಕಿಗೆ ಮಾತ್ರ ಸೀಮಿತವಾಗಿತ್ತು. ಕಳೆದ ಎರಡು ವರ್ಷಗಳಿಂದ ಜಿಲ್ಲೆ ಉಸ್ತುವಾರಿ ಸಚಿವರಾಗಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಪ್ರತಿಯೊಂದು ನಗರಗಳಲ್ಲಿ ಹಾಡಹಗಲ ದರೋಡೆ, ಕಳ್ಳತನ, ಕೊಲೆ, ಸುಲಿಗೆ ಇತ್ಯಾದಿ ಇತ್ಯಾದಿಗಳನ್ನು ನಡೀತಾ ಇರುವಂಥ ಸಂದರ್ಭದಲ್ಲಿಯೂ ಕೂಡ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಭಾರತೀಯ ಜನತಾ ಪಕ್ಷ ಇಲ್ಲಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಕ್ಷಮ ಇಲ್ಲ, ಹೀಗಾಗಿ ಅವರನ್ನು ವರ್ಗಾವಣೆ ಮಾಡಬೇಕನ್ನುವಂಥದ್ದನ್ನು ಅನೇಕ ಸಂಗತಿಗಳಲ್ಲಿ ಪ್ರಕಟಣೆಯನ್ನು ನಾವೆಲ್ಲ ವ್ಯಕ್ತವನ್ನು ವ್ಯಕ್ತಪಡಿಸಿದ್ದೀವಿ. ಆ ಒಂದು ವಿರೋಧ ಪಕ್ಷದ ಭಾವನೆಗಳನ್ನು ಜನರಿಗೆ ಎಚ್ಚರಿಕೆಗೊಳಿಸಬೇಕು ಮತ್ತು ವಿರೋಧ ಪಕ್ಷದವರಿಗೆ ಗಮನಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ ಮೇಲೆಯೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಆ ಕಡೆ ಗಮನ ಹರಿಸೋದನ್ನು ಬಿಟ್ಟು ಎಲ್ಲ ಒಂದು ಕಡೆನೇ ಅವರಿಗೆ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಮೇಲಿಂದ ಮೇಲೆ ದರೋಡೆಗಳು, ಕೊಲೆಗಳು, ಸುಲಿಗೆಗಳು, ಭ್ರಷ್ಟಾಚಾರ ಹೆಚ್ಚಾಗ್ತಾ ಇರುವುದನ್ನು ನೋಡಿದಾಗ ಸ್ಪಷ್ಟವಾಗಿ ಅವರ ನಿರ್ದೇಶನ ಕೆಳಗೆ ನಡೀತಾ ಇರ್ಬೋದೇನೋ ಅನ್ನುವಂಥ ಕೇವಲ ಅನುಮಾನವಲ್ಲ, ನಿಜವಾಗಿ ನಡೀತಾ ಇದೆ ಅನ್ನುವಂಥದ್ದನ್ನು ಅನಿಸ್ತಾ ಇದೆ ಜನರಿಗೆ ಇವತ್ತು.
ಈಗೊಂದು ಬೀದರ್ ಜಿಲ್ಲೆಯ ಜನತೆ ಸಾಮಾನ್ಯವಾಗಿ ಭ್ರಷ್ಟಾಚಾರಗಳಿಂದ, ದರೋಡೆಕೋರಿಂದ, ಕಳ್ಳ ಕಾಕರಿಂದ ರಕ್ಷಣೆ ಬಯಸುವುದು ಸರ್ಕಾರದಿಂದ. ಇನ್ನು ಸರ್ಕಾರನೇ ಅರ್ಜಿ ಕೊಡುವಂಥವರ ಮೇಲೆ ವಿರುದ್ಧವಾಗಿ ನೋಟಿಸ್ ಜಾರಿ ಮಾಡುವುದು ಅಥವಾ ಇಷ್ಟು ಬಂಗಾರ ಹೋಗಿಲ್ಲ, ಇಷ್ಟೇ ಬಂಗಾರ ಭರಿಸಿರಿ ಅನ್ನುವಂಥದ್ದನ್ನು ಒತ್ತಡ ಹಾಕ್ಬೋದು. ಇದು ಯಾವ ಆಡಳಿತ ಅನ್ನುವಂಥದ್ದನ್ನು ಪ್ರಜಾಪ್ರಭುತ್ವದಲ್ಲಿ ನನಗನ್ನಿಸ್ತಾ ಇದೆ. ಈ ವಿಷಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಅನೇಕ ಸಭೆ ಸಮಾರಂಭಗಳಲ್ಲಿ, ಸಮಾವೇಶಗಳಲ್ಲಿ ರಾಜಕೀಯ ಭಾಷಣಗಳನ್ನು ಮಾಡ್ತಾರೆ, ಗ್ಯಾರಂಟಿ ಭಾಷಣಗಳನ್ನು ಮಾಡ್ತೀರಿ. ನಿಮ್ಗೆ ಯಾವ ಶಬ್ದದಲ್ಲಿ ಮಾತನಾಡಬೇಕನ್ನುವಂಥದ್ದನ್ನು ಕೂಡ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ. ಜಿಲ್ಲೆಯಲ್ಲಿ ನಡೀತಿರುವಂತಹ ಘಟನೆಗಳ ನಿಮ್ಮ ಗಮನಕ್ಕಿಲ್ವಾ? ಇದ್ದಿದ್ರೆ ಇದ್ರ ಮೇಲೆ ತಗೊಂಡಿದ್ದ ಕ್ರಮಗಳೇನು? ಅಧಿಕಾರಿಗಳನ್ನ ಯಾವ ರೀತಿಯ ಅಕೌಂಟಬಿಲಿಟಿಯನ್ನು ಮಾಡಿದಿರಿ ನೀವು? ಏನೂ ಮಾಡಿಲ್ಲ. ಅದಕ್ಕೆ ಸ್ಪಷ್ಟವಾಗಿ ಎಲ್ಲವಕ್ಕೂ ನೇರ ಹೊಣೆ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಅವ್ರಿಗೆ ಗೊತ್ತಿರ್ಬೋದು ಚುನಾವಣೆ ಐದು ವರ್ಷಕ್ಕೊಮ್ಮೆ ನಡೀತಿದೆ ಅಂತ. ಆದರೆ ಮಾನವೀಯತೆ, ಸಂವಿಧಾನದ ಮೇಲೆ ಇರುವಂಥ ನಂಬಿಕೆ, ಪ್ರಜಾಪ್ರಭುತ್ವದಲ್ಲಿರುವಂಥ ಭರವಸೆ ಎಲ್ಲಕ ಮೇಲಾಗಿ ಒಬ್ಬ ಜನಪ್ರತಿನಿಧಿಯ ಕರ್ತವ್ಯಗಳು, ಜವಾಬ್ದಾರಿಗಳು ಎಂದಾದರೂ ಯೋಚನೆ ಮಾಡಿದ್ದೀರಾ? ಇಷ್ಟೆಲ್ಲ ಅಟ್ಟಹಾಸ ನಡೀತಿರುವಂಥ ಸಂದರ್ಭದಲ್ಲಿ ಕೂಡ ಮೌನವಾಗಿದ್ದೀರಿ. ಮೌನದ ಅರ್ಥ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಎಲ್ಲಕ ದೊಡ್ಡದು ನಿನ್ನೆ ನಡೆದಂಥ ಪಾರ್ವತಮ್ಮ ಗಡದ್ ಅವರ ಮನೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಸಚಿವರು ಯಾವ ರೀತಿಯ ಭ್ರಷ್ಟ ಆಡಳಿತವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಇದು ಸ್ಪಷ್ಟ ಉದಾಹರಣೆ.